ಫೈನಲಿ ಊರಿಂದ ದುಬೈಗೆ ಹೋಗುವ ಟೈಮ್ ಇದು. ಇಲ್ಲಿ ಹೊರಗಡೆ ವೆಯ್ಟ್ ಮಾಡ್ತಾ ಇದ್ದೀನಿ. ಕರೆಂಟ್ ಕೂಡ ಹೋಗಿದೆ ಇವಾಗ, ಜಸ್ಟ್ ಹೋಯ್ತು ಕರೆಂಟು. ಸೊ ವಿಡಿಯೋ ಶೂಟ್ ಮಾಡ್ತಾ ಇದ್ದಾಗಲೇ ಕರೆಂಟ್ ಹೋಯ್ತು ಗುರು. ಹೊರಗಡೆ ವೆಯ್ಟ್ ಮಾಡ್ತಾ ಇದ್ದೀನಿ, ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಸೊ ಇವಾಗ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಸೊ ಇಲ್ಲಿಂದ ನಾನು ಹೋಗಬೇಕು. ಸೊ ಇಲ್ಲಿ ಚೆಕ್ ಇನ್ ಆಗುತ್ತೆ, ಬ್ಯಾಗ್ ಲಗೇಜ್ ಎಲ್ಲ ಇಲ್ಲೇ ಹಾಕಬೇಕು. ಏರ್ ಇಂಡಿಯಾದು ನನ್ನ ಟಿಕೆಟ್ ಬಂದುಬಿಟ್ಟು. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ. ಇದು ನನ್ನ ಅವಸ್ಥೆ, ರೆಡಿಯಾಗಿ ಕೂತ್ಕೊಂಡಿರೋದು. ಇದು ನನ್ನ ಲಗೇಜ್, ಇದು ಹಾಗೆ ನನ್ನ ಕಿಟ್ ಬ್ಯಾಗ್. ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಫೈನಲಿ ಅಂತೂ ಓಪನ್ ಮಾಡಿದ್ದಾರೆ, ಹೋಗಬೇಕು ಇವಾಗ. ಇಲ್ಲೋಗಿ ಲಗೇಜ್ ಹಾಕಬೇಕು. ಇವಾಗ ನಿಮಗೆ ಏನು ಕಾಣಿಸ್ತಿದೆ, ಇಲ್ಲಿ ಚೆಕ್ ಇನ್ ಆಗ್ತದೆ. ಇಲ್ಲಿ ಚೆಕ್ ಇನ್ ಆದಮೇಲೆ ನಿಮಗೆ ಬೋರ್ಡಿಂಗ್ ಪಾಸ್ ಕೊಡ್ತಾರೆ. ಹಾಗೆ ಅದಕ್ಕೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ಬೋರ್ಡಿಂಗ್ ಪಾಸಿಗೆ. ನಾನು ಇದೆಲ್ಲ ಚೆಕ್ ಆದಮೇಲೆ ಮೇಲೆ ಬಂದು ವೀಡಿಯೋ ಮಾಡ್ತಿರೋದು, because ಅಲ್ಲಿ ಅಲೋ ಇರಲಿಲ್ಲ. ನಂಬರ್ ಒನ್ ಏನು ಕಾಣಿಸ್ತಿದೆ ಅಲ್ಲಿ ನಾನು ಬೋರ್ಡಿಂಗ್ ಪಾಸ್ ತೊಗೊಂಡು ಬಂದಿದ್ದೆ. ಮುಂದೆ ಬಂದಾದಮೇಲೆ ಇಲ್ಲಿ ಮುಂದೆ ನಿಮಗೆ ನಂಬರ್ ಟೂ ಅಲ್ಲಿ ಏನು ಕಾಣಿಸ್ತೋ ಅಲ್ಲಿ ನಿಮ್ಮ ಪಾಸ್ಪೋರ್ಟನ್ನು ಸ್ಕ್ಯಾನ್ ಮಾಡ್ತಾರೆ, ನಿಮ್ಮ ಎಮಿರೇಟ್ಸ್ I ಡಿನ ಚೆಕ್ ಮಾಡ್ತಾರೆ. ನಾನು ಎಂಪ್ಲಾಯ್ಮೆಂಟ್ ವೀಸಾ ಇರೋದ್ರಿಂದ ನನ್ನ ಎಮಿರೇಟ್ಸ್ I D ಇದೆ. ನಿಮಗೆ ವೀಸಾ ವಿಸಿಟ್ ವೀಸಾದಲ್ಲಿ ಇದ್ದರೆ ನಿಮಗೆ ಏನು ಚೆಕ್ ಇರಲ್ಲ. ಅದಾದಮೇಲೆ ನಂಬರ್ ತ್ರೀಯಲ್ಲಿ ಏನು ಕಾಣಿಸ್ತಾ ಇದೆ, ಇಲ್ಲಿ ಬಂದುಬಿಟ್ಟು ನಿಮ್ಮ ಎಲ್ಲ ಎ ಟು ಝೆಡ್ ನಿಮ್ಮ ಲ್ಯಾಪ್ಟಾಪ್ ಬ್ಯಾಗ್ ಎಲ್ಲನೂ ಚೆಕ್ ಮಾಡಿ ಮುಂದೆ ಬಿಡ್ತಾರೆ. ಬೋರ್ಡಿಂಗ್ ಪಾಸ್ ಎಲ್ಲ ಆದಮೇಲೆ ನೀವು ಇಲ್ಲಿ ವೆಯ್ಟ್ ಮಾಡಬೇಕು. ಇನ್ನು ಟಿಕೆಟ್ ಕಾಣಿಸ್ತಿದೆ ನಂಬರ್ ತ್ರೀ ಅಂತ, ಇಲ್ಲಿ ವೆಯ್ಟ್ ಮಾಡಬೇಕು. ನಿಮ್ಮ ಟಿಕೆಟ್ ಕಾಲ್ ಮಾಡಿದಾಗ ನೀವು ಮುಂದೆ ಹೋಗಬೇಕು. ಸೊ ನಾನಿವಾಗ ವೆಯ್ಟ್ ಮಾಡ್ತಾ ಇದ್ದೀನಿ. ನನ್ನ ಹತ್ರ ಇವಾಗ ಬೋರ್ಡಿಂಗ್ ಪಾಸ್ ಇವನ್ನೆಲ್ಲ ಇದೆ, ನನ್ನ ಟಿಕೆಟ್ ಎಲ್ಲ ಇದೆ ನನ್ನ ಹತ್ರ. ಸೊ ಅದಾದಮೇಲೆ ಇವಾಗ ಇಲ್ಲಿ ನಿಮ್ಗೆ ವೆಯ್ಟ್ ಮಾಡ್ಬೋದು, ಹೊರಗಡೆ ಕೂತ್ಕೊಂಡು ನಿಮ್ಮ ನಂಬರಿಗೆ ವೆಯ್ಟ್ ಮಾಡ್ಬೋದು. ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಸೊ ನಿಮಗೆ ಇಲ್ಲಿ ಇವಾಗ ಕಾಣಿಸ್ಬೋದು, ಎಲ್ಲ ತುಂಬ ಜನ ವೆಯ್ಟ್ ಮಾಡ್ತಿದ್ದಾರೆ ಅವರ ಇದಕ್ಕೋಸ್ಕರ. ಸೊ ಇಲ್ಲಿ ಏನು ನಂಬರ್ ತ್ರೀ ಅಂತ ಕಾಣಿಸ್ತಾ ಇದೆ, ದುಬೈ ಅಂತ ಬೋರ್ಡ್ ಹಾಕಿದ್ದಾರೆ. ನಾನು ದುಬೈಗೆ ಹೋಗೋದು. ಅಲ್ಲಿ ಕರೀತಾರೆ, ಕೂಗ್ತಾ ಇರ್ತಾರೆ ನಿಮ್ಮ ಟಿಕೆಟ್ನ ನಂಬರ್ನ. ಸೊ ಅವಾಗ ನೀವು ಅಲ್ಲಿ ಹೋಗಿ ಟಿಕೆಟ್ನ ತೋರಿಸ್ಬಿಟ್ಟು ಅವಾಗ ಅವರು ಮಾರ್ಕ್ ಮಾಡ್ತಾರೆ. ನೋಡ್ಬೋದು, ನನ್ನ ಸೀಟ್ ನಂಬರ್ ಕೂಡ ಇಲ್ಲಿ ಇದೆ, gate number three zone two ಅಂತ. ನಿಮ್ಗೆ ಏನಾದರೂ ಸ್ನ್ಯಾಕ್ಸ್, ವಾಟರ್ ಬಾಟಲ್ ಏನಾದರೂ ಬೇಕಾದರೆ, ನೀವು ಕಾಫಿ ಗಿಫಿ ಏನಾದರೂ ಬೇಕಾದರೆ ಇಲ್ಲಿ ತೊಗೊಳ್ಬೋದು. ಒಳಗಡೆ ಎಲ್ಲ ವ್ಯವಸ್ಥೆ ಇರುತ್ತೆ. ಸೊ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ನಮ್ಮ ನಮ್ಮ ಟಿಕೆಟ್ನ ಕಾಲಿಗೆ. ಸೊ ಇವಾಗ ಕರೀತಾರೆ ಟಿಕೆಟ್ನ, one to five fifteen something ಅಂತ ಕರೀತಾರೆ. ಆವಾಗ ಹೋಗ್ಬಿಟ್ಟು ನೀವು ಟಿಕೆಟ್ನ ಶೋ ಮಾಡಿ ಬೋರ್ಡಿಂಗ್ ಪಾಸ್ ಆಗಿ ಒಳಗಡೆ ಹೋಗ್ಬೋದು. ಇದು ಫೈನಲ್ ಡೈರೆಕ್ಟ್ ನೀವು ಫ್ಲೈಟ್ ಒಳಗಡೆ ಹೋಗಲಿಕ್ಕೆ. ನಾವು ವೆಯ್ಟ್ ಮಾಡ್ತಾ ಇದ್ದೇನೆ ಹಿಂದ್ಗಡೆ. ಮುಂದ್ಗಡೆ ಇರೋದು ನನ್ನ ಒಬ್ಬ ಕಸಿನ್ ನನಗೆ ಸಿಕ್ಕಿದ್ದು. ಸೊ ಇವಾಗ ನಾವು ಹೋಗ್ತಾ ಇದ್ವಿ. ಫ್ಲೈಟ್ ಒಳಗಡೆ ಹೋದಾಗ ಅಲ್ಲಿ ಏನೂ ಇರಲ್ಲ, ಖಾಲಿ ನಿಮ್ಮ ಟಿಕೆಟ್ನ ಶೋ ಮಾಡಿ ಬೋರ್ಡಿಂಗ್ ಪಾಸ್ನ ಶೋ ಮಾಡಿ ಹೋದರೆ ಆಯಿತು. ಹೋಗ್ತಾ ಇದ್ದೇನೆ. ಇದು ಫ್ಲೈಟ್ ಒಳಗಿನ ವ್ಯೂ. ವಿಡಿಯೋ ಮಾಡಲಿಕ್ಕೆ ಅಷ್ಟು ಅಲೋ ಇಲ್ಲ, ಸೊ ಕದ್ದು ಮುಚ್ಚಿ ಮಾಡಿರೋದು. ಅದಾದಮೇಲೆ ಸೀಟಿನ ನಂಬರ್ ಇರುತ್ತೆ. ಸೀಟ್ ಬಂದುಬಿಟ್ಟು ಸಿಕ್ಸ್ ನಂಬರ್. ಈ ಅಂದರೆ ವಿಂಡೋ ಸೈಡ್. ನನಗೆ ವಿಂಡೋ ಸೈಡ್ ಸೀಟ್ ಸಿಕ್ಕಿದ್ದು. ಇದು ನಾರ್ಮಲ್ ಆಗಿ ಎಲ್ಲ ಫ್ಲೈಟಲ್ಲಿ ಹೇಳುವ ಮಾಹಿತಿ ನೋಡಿ, ಇದೇ ಥರ ಹೇಳ್ತಾರೆ.
या वह आपका नशे के द्वारा आपके पीछे भी हो सकता है। विमान।
ಅದಾದಮೇಲೆ ನಮ್ಮ ನಮ್ಮ ಫ್ಲೈಟು ರನ್ವೇದಲ್ಲಿ ಇದ್ದಾಗ ಮಳೆ ಇತ್ತು. ಸೊ ಅದಕ್ಕೆ ವಿಡಿಯೋ ಕ್ಲಿಯರ್ ಆಗಿ ಕೂಡ ಬರ್ತಾ ಇಲ್ಲ, ಗ್ಲಾಸ್ ಇರುತ್ತೆ ಅಲ್ವಾ. ಸೊ ಇವಾಗ ಹೋಗ್ತಾ ಇದೆ.
ಅಂತೂ ಈ ದಿನ ಫೈನಲಿ ಅಮ್ಮಂಗೆ ಇಂಡಿಯಾಗೆ ಬಾಯ್ ಹೇಳಿ ದುಬೈಗೆ ಹೋಗುವ ದಿನ. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ ಯಾವಾಗ ಫ್ಲ ಟೇಕ್ ಆಫ್ ಆಗುತ್ತೆ ಅಂತ. ಸೊ ರನ್ವೇದಲ್ಲಿ ಇವಾಗ ಹೋಗ್ತಾ ಇದೆ. ಸ್ವಲ್ಪ ಭಯ ಆಗ್ತದೆ ಎಲ್ಲರಿಗೂ. ನನಗೆ ಇದು ತುಂಬ ಎಕ್ಸ್ಪೀರಿಯೆನ್ಸ್ ಇದೆ, ಟೂ ಟೈಮ್ಸ್ ಆಗಿರೋದ್ರಿಂದ ನನಗೆ ಅಷ್ಟು ಭಯ ಆಗಲಿಕ್ಕೆ ಇಲ್ಲ. ಸೊ ನನಗೆ ಇದು ಕಾಮನ್ ಅನಿಸಿದೆ. ಸೊ ಇವಾಗ ಆಯಿತು, ಟೇಕ್ ಆಫ್ ಆಗಿದೆ. ಆ್ಯಕ್ಚುಲಿ ನನ್ನ ಫ್ಲೈಟ್ ನೈಟ್ ಇರೋದ್ರಿಂದ ನಿಮಗೆ ವ್ಯೂ ಸರಿಯಾಗಿ ಕಾಣಿಸ್ಲಿಕ್ಕೆ ಇಲ್ಲ. ಸೊ ಹಗಲಾಗಿದ್ದರೆ, ಸೊ ಮಾರ್ನಿಂಗ್ ಟೈಮ್ ಡೇ ಟೈಮಲ್ಲಿ ಆಗಿದ್ದರೆ ತುಂಬ ಕ್ಲಿಯರಾಗಿ ಕಾಣಿಸ್ತಾ ಇತ್ತು. ನೋಡ್ಬೋದು ನೀವು ಕೆಳಗಡೆ ವ್ಯೂ ಹೇಗೆ ಕಾಣಿಸ್ತಾ ಇದೆ ಅಂತ. Three hours forty five minutes ಆದಮೇಲೆ ನಾನು ದುಬೈಗೆ ಲ್ಯಾಂಡ್ ಆಗಿದ್ದೇನೆ. ಟರ್ಮಿನಲ್ ಟೂ ಅಂತ ದುಬೈಯಲ್ಲಿ ಲ್ಯಾಂಡ್ ಆಗಿರೋದು. ಸೊ ಇವಾಗ ಏನಿದ್ರು ಒಳಗಡೆ ಹೋಗಿ ಏನು ಪ್ರೊಸೀಜರ್ ಇದೆ ಎಲ್ಲ ಇದು ಮಾಡಿ ಒಳಗಡೆ ಹೋಗಿ ನಾನು ಔಟ್ ಆಗಬೇಕು, ಎಕ್ಸಿಟ್ ಆಗಬೇಕು. ಇಲ್ಲಿ ಇದು ಕರೆನ್ಸಿ ಎಕ್ಸ್ಚೇಂಜ್ ಇದೆ. ನಿಮಗೆ ಕರೆನ್ಸಿನ ಎಕ್ಸ್ಚೇಂಜ್ ಮಾಡಬೇಕಂದ್ರೆ ಇಂಡಿಯಾಯಿಂದ ಕರೆನ್ಸಿನ ನೀವು ಇಲ್ಲಿ ದುಬೈ ಕರೆನ್ಸಿಗೆ ಕನ್ವರ್ಟ್ ಮಾಡಿಸ್ಕೋಬೋದು, ಎಕ್ಸ್ಚೇಂಜ್ ಮಾಡಿಸ್ಕೋಬೋದು. ಇಲ್ಲಿ ಇನ್ನೂ ತುಂಬ ಪ್ರೊಸೀಜರ್ ಇದೆ, ಬಟ್ ನನಗೆ ಮಾಡಲಿಕ್ಕೆ ಆಗಲಿಲ್ಲ, ಅಲೋ ಇರಲಿಲ್ಲ. ಸೊ ಇವಾಗ ನಾನು ನನ್ನ ಲಗೇಜ್ನ ಕಲ್ ಕಲೆಕ್ಟ್ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ಸೊ ನೀವು ಇಲ್ಲಿ ಕಾಣಿಸ್ಬೋದು, ಇಲ್ಲಿ ತುಂಬ ಲಗೇಜ್ ಬರ್ತಾ ಇರುತ್ತೆ. ಇದು ದುಬೈದು ನನ್ನ ಬಂದಿರೋದು ಏರ್ ಇಂಡಿಯಾ ಎಕ್ಸ್ಪ್ರೆಸ್ದು. ನಾನು ಇಲ್ಲಿಂದ ಇವಾಗ ಹೋಗಿ ಲಗೇಜ್ನ ಕಲೆಕ್ಟ್ ಮಾಡಿಬಿಟ್ಟು ಹೊರಗಡೆ ಹೋಗಬೇಕು. ಸೊ ನಾನು ನನ್ನ ಲಗೇಜ್ಗೆ ವೆಯ್ಟ್ ಮಾಡ್ತಾ ಇರ್ತೇನೆ. ಇದು ಟ್ರೋಲಿಯಲ್ಲಿ ಬರ್ತಾ ಇರುತ್ತೆ ಇದೇ ಥರ. ಸೊ ನಾನು ವೆಯ್ಟ್ ಮಾಡ್ತಾ ಇದ್ದೇನೆ. ಫ ಏನೋ ಸಮ್ ರೀಸನಿಗೆ ಅದು ಸ್ಟಾಪ್ ಆಗಿದೆ. ಅಲ್ಲಿ ಮುಂದ್ಗಡೆ ಕಾಣಿಸ್ತಾ ಇರೋದು ನನ್ನ ಲಗೇಜ್. ಒಳ್ಳೆ ಆಯಿತು, ಸ್ಟಾಪ್ ಆಗಿದ್ದಕ್ಕೂ ನನ್ನ ಲಗೇಜ್ ಬಂದಿರೋಕ್ಕೂ ಮ್ಯಾಚ್ ಆಗಿದೆ. ಸೊ ನಾನು ಎಲ್ಲ ನನ್ನ ಲ್ಯಾಪ್ಟಾಪ್ ಬ್ಯಾಗ್, ಕಿಟ್ ಬ್ಯಾಗ್ ಮತ್ತು ಲಗೇಜ್ ತೊಗೊಂಡು ಹೊರಗಡೆ ಹೋಗ್ತಾ ಇದ್ದೀನಿ. ಇದು ಹೊರಗಡೆ ಹೋಗುವ ಎಕ್ಸಿಟ್ ಅಂತ ಕಾಣಿಸ್ತಿದೆ, ಟ್ಯಾಕ್ಸಿಗೆ ಮತ್ತು ಕಾರ್ ಮತ್ತು ಪಾರ್ಕಿಂಗ್ ಬಸ್ಸಸ್ಗೆ ಅಂತ. ನಾನು ಟ್ಯಾಕ್ಸಿಯಲ್ಲಿ ಹೋಗಬೇಕು ನನ್ನ ರೂಮಿಗೆ. ಸೊ ನಾನೀಗ ಟ್ಯಾಕ್ಸಿನ ಎಕ್ಸಿಟ್ ತಗೊಳ್ತಾ ಇದ್ದೇನೆ. ಹೊರಗಡೆ ಹೋಗ್ಬಿಟ್ಟು ತುಂಬ ಟ್ಯಾಕ್ಸಿ ನಿಂತ್ಕೊಂಡಿರುತ್ತೆ. ಯಾವ್ದಾದ್ರು ಒಂದು ಟ್ಯಾಕ್ಸಿನ ನೀವು ಪಿಕ್ ಮಾಡಿ ಹೋಗ್ಬೋದು. ಎಲ್ಲಿಗೆ ಹೋಗ್ಬೇಕಂತ ಅವ್ರಿಗೆ ಲೊಕೇಶನ್ ಹೇಳಿದರೆ ಆ ಲೊಕೇಶನ್ಗೆ ಬಿಡ್ತಾರೆ. ಸೊ ನಾನು ಸ್ಟೇ ಆಗಿರೋದು ಅಲ್ನಾದ ಸಾರ್ಜಾ ಅಂತ. ಸೊ ಟ್ಯಾಕ್ಸಿ ಕಾಣಿಸ್ತಾ ಇದೆ, ಮುಂದೆ ಹೋಗ್ಬಿಟ್ಟು ಟ್ಯಾಕ್ಸಿ ಹತ್ತಬೇಕು. ಸೊ ಇಲ್ಲಿ ಟ್ಯಾಕ್ಸಿ ಚಾರ್ಜಸ್ಸೇ ಟ್ವೆಂಟಿ ದರಮಿಂದ ಸ್ಟಾರ್ಟ್ ಆಗುತ್ತೆ. ನಾನು ರೂಮಿಗೆ ಹೋಗಲಿಕ್ಕೆ around sixty eight dirham something ಆಗುತ್ತೆ. ಸೊ ಇವಾಗ ಹೋಗ್ತಾ ಇದ್ದೀನಿ ಟ್ಯಾಕ್ಸಿಯಲ್ಲಿ, ನೋಡುವ. ಇದು ನನ್ನ ಅವಸ್ಥೆ, ತುಂಬ ಟಯರ್ಡ್ ಆಗಿದ್ದೇನೆ. ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ.